ಕಳೆದ ಬಾರಿ ಕೂಡ ಹತ್ತು ಸೀಸನ್ ಅಲ್ಲಿ ಬಿಗ್ ಬಾಸ್ ಯಾರು ಬಿಗ್ ಬಾಸ್ ಯಾರು ಅನ್ನೋ ಪ್ರಶ್ನೆ ಹೇಳಿದ್ರಿ ನಾನೇ ಬಿಗ್ ಬಾಸ್ ಅಂತ ಬಟ್ ನಾವು ಅಬ್ಸರ್ವ್ ಮಾಡುವಾಗೆಲ್ಲ ನೀವು ಬಿಗ್ ಬಾಸ್ಗೆ ಹಾಯ್ ಬಿಗ್ ಬಾಸ್ ಹೇಳೋದಾಗಿರ್ಬೋದು ಬಿಗ್ ಬಾಸ್ ಬಿಗ್ ಬಾಸ್ ಅಂತ ಬಿಗ್ ಬಾಸ್ ಹತ್ರ ಮಾತಾಡೋದಾಗಿರ್ಬೋದು ಸೊಂದ್ ಕ್ವಶನ್ ಇವತ್ತಿಗೂ ಬಿಗ್ ಬಾಸ್ ಯಾರು ಅನ್ನೋದು ಈಗ ನೀವು ಬಿಗ್ ಬಾಸ್ ಜೊತೆ ಮಾತಾಡ್ತೀರಾ ಆ ವಾಯ್ಸ್ ಜೊತೆ ಮಾತಾಡ್ತೀರಾ ಆ ಅದೊಂದರ ಕಾಡ್ತಾನೆ ಇರುವಂತ ಪ್ರಶ್ನೆ ಯಾರು ಬಿಗ್ ಬಾಸ್ ಗಣಪತಿ क्ष बिग् बॉस अग्नि अल्ली मैटर्स नीक्षक अदे हिस्स रेटिंग इट मैट हूज दिग्गॉ नॉट दिग् बाज ಆಸ್ ವಾಲ್ ಆಸ್ ದಿ ಹೋಲ್ ಇಂಟೆನ್ಶನ್ ಆಫ್ ಕಮಿಂಗ್ ಟುಗೆದರ್ ಇಟ್ಸ್ ಅ ವೆರಿ ಕನ್ಸಾಲಿಡೇಟೆಡ್ ವೆರಿ ಬಿಗ್ ಎಫರ್ಟ್ ಆಫ್ ತುಂಬಾ ಜನರು ಕೂಡ್ಕೊಂಡ್ಬೋದಿರೋ ಎಫರ್ಟ್ ಅದು ಸೊ ದ ಬಿಗ್ ಬಾಸ್ ಬಿಗ್ ಬಾಸ್ ಆಕ್ಚುಲಿ ದ ನಂಬರ್ ದಟ್ ಕೇಮ್ ಫೈನಲಿ ಸೋ ಮೆನಿ ಮಿಲಿಯನ್ ಸೋ ಮೆನಿ ಬಿಲಿಯನ್ ಅದೆಲ್ಲ ಬಂದಾಗ ನಮ್ಮ ಡ್ರೆಸ್ಸಿಗೆ ಟಕ್ಸ್ ಇಡೋಗೆ ಒಂದು ಮೀನಿಂಗ್ ಸಿಗುತ್ತೆ ಅದು ಬಂದಿಲ್ಲ ಅಂದ್ಕಡೆ ಇದೇ ಪ್ರೋಮೋಗೆ ಇವ್ರು ಹೇಳ್ತಾರೆ ಒನ್ ಮಿಲಿಯನ್ ಫಿಫ್ಟಿ ಲ್ಯಾಕ್ಸ್ ಇದು ಒನ್ ಸಮ್ಥಿಂಗ್ ಬಿ ಆರ್ ಟಿ ವಿನ್ಸ್ ಐ ಥಿಂಕ್ ದ ಬಿಗ್ಸ್ಟ್ ಥಿಂಗ್ ಫಾರ್ ಬಿಗ್ ಬಾಸ್ ಇಸ್ ದ ಸಕ್ಸಸ್ ಇಟ್ ಇಸ್ ಬ್ರಾಟ್ ಇನ್ ಜನಗಳ ಪ್ರೀತಿ ಜನಗಳು ಒಂದು ಹತ್ತಿ ಒಂಬತ್ತು ಗಂಟೆ ಒಂಬತ್ತುವರೆಗಿ ಕಾಯ್ತಾರಲ್ಲ ದಲ್ ಥಿಂಗ್ ಇಸ್ ಮೇಕಿಂಗ್ ಎವ್ರಿಬಡಿ ಸೋ ಬಿಕಮ್ ಸೋ ಹಂಬಲ್ ನೀವು ಕೇಳೋದಾಗ ಹೇಳಬೇಕು ಹೇಳ್ತೀವಿ ಅಷ್ಟೆಲ್ಲ ಬಿಕಾಸ್ ಅದಕ್ಕೆ ಹೇಳಿಲ್ಲ ಅಂದ್ರೆ ನಮ್ಮ ಮಾರ್ಕೆಟ್ ಅಲ್ಲಿ ರೋದಿಲ್ಲ ಬಟ್ ಅದು ತುಂಬಾ ವೈರಲ್ ಆಗಿತ್ತು ಸರ್ ಹಾಗಾಗಿ ಅದಕ್ಕೋಸ್ಕರ ಯಾರು ಕೇಳಿರಲಿಲ್ಲ ಬಿಗ್ ಬಾಸ್ ಯಾರು ಅಂತ ಗೊತ್ತಿರಲಿಲ್ಲ ಎಲ್ಲರೂ ಗೊತ್ತಾಯ್ತು ಅಂತ ಅದಕ್ಕೆ ಈ ಪ್ರಶ್ನೆ ಹೀಗೆ ಸತಿ ಕೇಳಿದೆ ಸರ್ ಐ ತಿಂಕ್ ಶಿ ಬೇಸಿಕಲಿ ಅದನ್ನ ಜನಗಳನ್ನ ನೋಡಿದೀನಿ ನಾನು ಅವ್ರು ಬಿಗ್ ಬಾಸ್ ಯಾರು ಅಂತ ಅಂದ್ರೆ ನನ್ನ ಹೆಸರು ತಗೊಂತಾರೆ ಹೇಳ್ತಾರೆ ಮಾಡ್ತಾರೆ ದಟ್ ಇಸ್ ಒನ್ ಈವನ್ ಐ ರಿಯಲೈಸ್ ಓಕೆ ಇಸ್ ಇಟ್ಸ್ ಪರ್ಸೆಪ್ಷನ್ ಸೊ ಅದ್ರ ಪ್ರಕಾರ ನಾವು ಮಾತಾಡ್ಬೇಕಾಗತ್ತೆ ಇರಬೇಕಾಗತ್ತೆ ಅದ್ರ ತೂಕ ತೂಕವಾಗಿರ್ಬೇಕಾಗತ್ತೆ ವೇದಿಕೆ ಮೇಲೆ ಅಂತ ಸೊ ಇಟ್ಸ್ ಇಟ್ಸ್ ಗೋಯಿಂಗ್